ನಮಸ್ಕಾರ ವೀಕ್ಷಕರೇ, ಸೂರ್ಯನಲ್ಲಿ ಎಷ್ಟೋ ಬದಲಾವಣೆಗಳಾಗ್ತಾ ಇದೆ. ಇದರ ಬಗ್ಗೆ ಎಷ್ಟೋ ಜನ ಮಾಹಿತಿ ಕೊಡ್ತಾ ಇದ್ದಾರೆ. ಸೂರ್ಯನಿಂದ ಸೋಲಾರ್ ವೇವ್ ಒಂದು ರಿಲೀಸ್ ಆಗಿದೆ, ಅದರಿಂದ ಕೂಡ ಇಂಪ್ಯಾಕ್ಟ್ ಆಗುತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ಸೂರ್ಯನ ಇನ್ನೇನು ಎಕ್ಲಿಪ್ಸ್ ಅನ್ನೋದು ಶುರುವಾಗುತ್ತೆ ಮಾರ್ಚಲ್ಲಿ, ಅದರಿಂದ ಕೂಡ ಇಂಪ್ಯಾಕ್ಟ್ ಅನ್ನೋದು ಆಗಿಯೇ ಆಗುತ್ತೆ. ಅದ್ರ ಜೊತೆಗೆ ಈಗ ಸೈಂಟಿಸ್ಟ್ಗಳು ಹೇಳಿರೋದು ಅಷ್ಟೇ, ಎಷ್ಟೋ ಮೀಡಿಯಾ ಚಾನೆಲ್ಗಳಲ್ಲಿ ಆಲ್ರೆಡಿ ತೋರಿಸ್ತಾ ಇದ್ದಾರೆ, ಸೂರ್ಯನಲ್ಲಿ ಧ್ರುವ ಬದಲಾವಣೆ ಆಗ್ತಾ ಇದೆ. ಹೇಗೆ ನಮ್ಮ ಭೂಮಿನಲ್ಲಿ ಉತ್ತರ ಧ್ರುವ ದಕ್ಷಿಣ ಧ್ರುವ ಅನ್ನೋದಿರುತ್ತೋ ಅದೇ ರೀತಿ ಸೂರ್ಯನಲ್ಲಿ ಕೂಡ ಧ್ರುವಗಳಿದೆ. ಆ ಧ್ರುವ ಅನ್ನೋದು ಬದಲಾವಣೆ ಆಗ್ತಾ ಇರೋದ್ರ ಬಗ್ಗೆ ಎಲ್ಲಾ ಮೀಡಿಯಾದಲ್ಲೂ ತಿಳಿಸ್ತಾ ಇದ್ದಾರೆ. ಇದೇನು ರೆಗ್ಯುಲರ್ ಆಗುವಂಥ ವಿಷಯಗಳೇ, ಅದರಲ್ಲೇನು ಸ್ಪೆಷಲ್ ಆಗಿ ಇಲ್ಲದೆ ಇರ್ಬೋದು. ಆದರೂ ಕೂಡ ನಾವು ಈ ವಿಷಯಗಳ ಬಗ್ಗೆ ಸ್ವಲ್ಪನಾದ್ರೂ ತಿಳ್ಕೊಂಡಿರ್ಬೇಕು. ಸೂರ್ಯಗ್ರಹಣದಿಂದ ಕೂಡ ಕೆಲವಷ್ಟು ಇಂಪ್ಯಾಕ್ಟ್ಗಳು ಭೂಮಿ ಮೇಲೆ ಆಗುತ್ತೆ. ಸೂರ್ಯಗ್ರಹಣ ಟೈಮಲ್ಲಿ ಅದಕ್ಕೆ ಸ್ವಲ್ಪ ಸೀನಿಯರ್ಗಳು ಹೇಳ್ತಾ ಇದ್ದಿದ್ದು ಆಚೆ ಬರಬೇಡಿ ಅಂತ. ಅದು ಈ ಟೈಮ್ನಲ್ಲಿ ಸೂರ್ಯಗ್ರಹಣ ಟೈಮಲ್ಲೇ ಇಲ್ಲಿ ಆಗ್ತಾ ಇರುವಂಥ ಬದಲಾವಣೆ ದೊಡ್ಡ ಮಟ್ಟಕ್ಕೆ ಸೈಂಟಿಸ್ಟ್ಗಳಲ್ಲಿ ಭಯ ಬೀಳಿಸಿದೆ. ಕಾರಣ ಇಷ್ಟೇ, ಸೂರ್ಯಗ್ರಹಣ ಆಗ್ತಾ ಇರೋ ಟೈಮ್ನಲ್ಲಿ ಈ ಪೋಲ್ ಶಿಫ್ಟ್ ಅನ್ನೋದು ಆಗ್ತಾ ಇದೆ. ಸೂರ್ಯನಲ್ಲಿ ಹನ್ನೊಂದು ವರ್ಷಕ್ಕೊಂದ್ಸಲ ಈ ಪೋಲ್ ಶಿಫ್ಟ್ ಅನ್ನೋದು ರೆಗ್ಯುಲರ್ ಆಗಿ ಆಗ್ತಾ ಇರುತ್ತೆ. ಆದರೆ ಈ ಸಲ ಆಗ್ತಾ ಇರೋ ಪೋಲ್ ಶಿಫ್ಟ್ದು ಸ್ವಲ್ಪ ಜಾಸ್ತಿನೇ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಕಾರಣ, ಸೋಲಾರ್ ವೇವ್ ಅನ್ನೋದು ಒಂದು ಸೂರ್ಯನಿಂದ ರಿಲೀಸ್ ಆಗಿದೆ. ಅದ್ರ ಜೊತೆಗೆ ಭೂಮಿಗೆ ಕೆಲವಷ್ಟು ಬಿಸಿ ಗಾಳಿ ತಟ್ಟುತ್ತೆ ಅಂತ ಸೈಂಟಿಸ್ಟ್ಗಳು ಹೇಳಿದ್ದಾರೆ. ಇದೇ ಟೈಮ್ನಲ್ಲಿ ಸೋಲಾರ್ ವೇವ್ ಜೊತೆಗೆ ಪೋಲ್ ಶಿಫ್ಟ್ ಆಗ್ತಾ ಇರೋದು ಭೂಮಿನಲ್ಲಿ ತಾಪಮಾನ ಜಾಸ್ತಿ ಆಗಿ ಹೀಟಿಂದ ಜನ ಸಾಯ್ಬೇಕಾದಂಥ ದಿನಗಳು ಬರ್ಬೋದು ಅಂತ ಸೈಂಟಿಸ್ಟ್ಗಳ ಒಂದು ಲೆಕ್ಕಾಚಾರ. ಸೂರ್ಯನಲ್ಲಿ ಹೀಟ್ ಅನ್ನೋದು ಜಾಸ್ತಿ ಆಗ್ತಾ ಇರೋದ್ರಿಂದ ಯಾವಾಗ ಏನ್ ಬೇಕಾದರೂ ಆಗ್ಬೋದು, ಓಝೋನ್ ಲೇಯರ್ ಅನ್ನೋದು ಡ್ಯಾಮೇಜ್ ಆಗೋ ಕಂಡೀಷನ್ಗೂ ರೀಚ್ ಆಗ್ಬೋದು ಅಂತ ಒಂದು ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ. ಕಾರಣ ಇಷ್ಟೇ, ಸೂರ್ಯನಲ್ಲಿ ಆಗ್ತಾ ಇರೋ ಪೋಲ್ ಶಿಫ್ಟ್ ಇಂದ ಭೂಮಿ ಮೇಲೂ ಸ್ವಲ್ಪ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಭೂಮಿನಲ್ಲಿ ಹೀಟ್ ಜಾಸ್ತಿ ಆಗುತ್ತೆ, ಜೊತೆಗೆ ಭೂಮಿನಲ್ಲೂ ಕೂಡ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದು ಸೈಂಟಿಸ್ಟ್ಗಳ ಒಂದು ಲೆಕ್ಕಾಚಾರ. ಭೂಮಿನಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಇಂಪ್ಯಾಕ್ಟ್ ಆದ್ರೆ ಏನಾಗುತ್ತೆ? ಕೆಲವೊಬ್ರು ಅನ್ಕೋಬಹುದು ಏನು ಆಗೋದಿಲ್ಲ ಬಿಡಿ ಅಂತ ಕೆಲವೊಬ್ರು ಹೇಳ್ತಾರೆ. ಆದ್ರೆ ಸೈಂಟಿಸ್ಟ್ಗಳು ಕೆಲವಷ್ಟು ವಿಷಯಗಳನ್ನ ಜನಕ್ಕೆ ರೀಚ್ ಆದ್ರೆ ಭಯ ಬೀಳ್ತಾರೆ ಅಂತ ಮುಚ್ಚಿಡೋ ಕೆಲಸನೂ ಮಾಡ್ತಾರೆ. ಭೂಮಿ ಮೇಲೆ ಪೋಲ್ ಶಿಫ್ಟ್ ಅನ್ನೋದು ಆಯ್ತು, ಇಲ್ಲ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ವೇರಿಯೇಷನ್ ಆಯ್ತು ಅಂದ್ರೆ ನಮ್ಮ ವಾತಾವರಣ ತುಂಬಾನೇ ವೇರಿಯೇಷನ್ ಆಗುತ್ತೆ. ಈಗ ನಾವು ಬದುಕ್ತಾ ಇರೋದು ಆಲ್ರೆಡಿ ನೋಡ್ತಾ ಇದೀವಿ, ಚಳಿಗಾಲದಲ್ಲಿ ಮಳೆ ಬರ್ತಾ ಇದೆ, ಮಳೆಗಾಲದಲ್ಲಿ ಬಿಸಿಲು ಸುಡ್ತಾ ಇದೆ, ಅಂಥದ್ದೇ ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ಮ್ಯಾಗ್ನೆಟಿಕ್ ಫೀಲ್ಡ್ ಕಡಿಮೆ ಆದಷ್ಟು ಭೂಮಿ ಮೇಲೆ ಜನ ಬದುಕೋದು ಕಷ್ಟ ಆಗುತ್ತೆ. ನೀರ್ ಹರಿಯೋ ದಿಕ್ಕು ಕೂಡ ಬದಲಾಗ್ಬೋದು, ಉಸಿರಾಡೋ ಗಾಳಿ ಕೂಡ ಒಂದು ದಿಕ್ಕಿಂದ ಇನ್ನೊಂದು ದಿಕ್ಕಿಗೆ ಬೀಸೋದು ಭೀಕರವಾಗಿ ಬೀಸ್ಬೋದು, ಇಲ್ಲ ಸುಂಟ್ರು ಗಾಳಿಗಳು ಕ್ರಿಯೇಟ್ ಆಗಿ ಅದೇ ಟಾರ್ನೆಡೋ ಕೂಡ ಬದಲಾಗ್ಬೋದು. ಆ ಥರ ಆದ್ರೆ ಭೂಮಿ ಮೇಲೆ ಎಷ್ಟು ಜನ ಸಾಯ್ತಾರೆ ಲೆಕ್ಕ ಹಾಕೊಳ್ಳಿ. ಅದ್ರ ಜೊತೆಗೆ ಆಲ್ರೆಡಿ ನಾರ್ತ್ ಕಡೆ ಕಾಣಿಸ್ತಾ ಇರೋದು ಆಕಾಶದಲ್ಲಿ ತುಂಬಾನೇ ವೇರಿಯೇಷನ್ ಕಾಣಿಸ್ತಾ ಇದೆ. ಕಲರ್ ಕಲರ್ ಸ್ಕೈ ಅಂತ ಎಷ್ಟೋ ಜನ ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ಭೂಮಿನಲ್ಲಿ ಆಗ್ತಾ ಇರೋ ಮ್ಯಾಗ್ನೆಟಿಕ್ ಫೀಲ್ಡ್ ಇಂದ ಆಗ್ತಾ ಇರೋದು ಅಂತ ಸೈಂಟಿಸ್ಟ್ಗಳು ಎಷ್ಟೋ ಸಲ ಹೇಳಿದ್ದಾರೆ.
ಭೂಮಿ ಮೇಲೆ ಆಗ್ತಾ ಇರೋ ಮ್ಯಾಗ್ನೆಟಿಕ್ ಫೀಲ್ಡ್ ವೇರಿಯೇಷನ್ಗೋಸ್ಕರನೇ ಆ ಕಲರ್ ವೇರಿಯೇಷನ್ ಅದು ಆಗ್ತಾ ಇದೆ. ಈ ಮ್ಯಾಗ್ನೆಟಿಕ್ ಫೀಲ್ಡ್ ವೇರಿಯೇಷನ್ ಆದಷ್ಟು ಭೂಮಿ ಮೇಲೆ ನೆಟ್ವರ್ಕ್ ಇಲ್ಲದೆ ಹೋಗೋ ದಿನಗಳು ಕೂಡ ಬರ್ಬೋದು. ಎಲೆಕ್ಟ್ರಿಕ್ ಕರೆಂಟು ಕೂಡ ಒಂದಲ್ಲ ಒಂದು ದಿನ ಇಂಪ್ಯಾಕ್ಟ್ ಆಗೇ ಆಗುತ್ತೆ ಈ ಸೋಲಾರ್ ವೇವ್ ಇಂದ. ಪ್ಲಸ್ ಇಲ್ಲಿ ಬರ್ತಾ ಇರುವಂತ ಎಕ್ಲಿಪ್ಸ್ ಇಂದ, ಜೊತೆಗೆ ಸನ್ ಪೋಲಾರ್ ಶಿಫ್ಟ್ ಇಂದ, ಇವು ಮೂರರಿಂದ ಕೂಡ ಭೂಮಿ ಮೇಲೆ ಕೆಲವಷ್ಟು ವೇರಿಯೇಷನ್ ಆಗ್ಬೋದು. ಈ ಪೋಲಾರ್ ಶಿಫ್ಟ್ ಆದಾಗೆಲ್ಲ ಅದರಿಂದ ಇಂಪ್ಯಾಕ್ಟ್ ಭೂಮಿ ಮೇಲೆ ತಟ್ಟಿದೆ. ಸುಮಾರು ನೂರೈವತ್ತು ವರ್ಷಗಳ ಹಿಂದೆ ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಇದೇ ರೀತಿ ಸೂರ್ಯನಲ್ಲಿ ಪೋಲಾರ್ ಶಿಫ್ಟ್ ಆದಾಗ ಅದ್ರ ಇಂಪ್ಯಾಕ್ಟು ಮೆಕ್ಸಿಕೋಗೆ ತಟ್ಟಿತ್ತು. ಅಲ್ಲಿದ್ದಂಥ ಎಷ್ಟೋ ಜಾಗಗಳಲ್ಲಿ ಬಿಸಿ ಗಾಳಿ ಹುಟ್ಟಿ ಜನ ಬದುಕೋದಕ್ಕೂ ಕಷ್ಟ ಆಗಿ ಜನ ಸಾಯ್ಬೇಕಾದಂಥ ದಿನಗಳು ಕೂಡ ಬಂದಿತ್ತು. ಈ ರೀತಿ ಪ್ರಕ್ರಿಯೆ ಪ್ರಕೃತಿನಲ್ಲಿ ತುಂಬಾ ಸಲ ಆಗ್ತಾನೆ ಇರುತ್ತೆ. ಇದನ್ನ ತಡೆಯೋದಕ್ಕೆ ಯಾರ ಕೈಲೂ ಆಗೋದಿಲ್ಲ. ಆದ್ರೆ ಇದರಿಂದ ಬಚಾವಾಗೋದಕ್ಕೆ ಮಾತ್ರ ದಾರಿಗಳನ್ನ ಹುಡುಕೊಳ್ಳೋದು ನಮ್ಮ ಕೈಯಲ್ಲಿರುತ್ತೆ. ಅದಕ್ಕೆ ಎಷ್ಟೋ ಜನ ಬಂಕರ್ಗಳನ್ನ ಕೂಡ ರೆಡಿ ಮಾಡಿಸ್ಕೊಳ್ತಾ ಇದ್ದಾರೆ. ಈ ಸೋಲಾರ್ ಎಕ್ಲಿಪ್ಸ್ ಆಗ್ಬೋದು, ಇನ್ನ ಪೋಲ್ ಶಿಫ್ಟ್ ಆಗ್ಬೋದು, ಇನ್ನ ಸೂರ್ಯನಿಂದ ಬರ್ತಾ ಇರೋ ಸೋಲಾರ್ ವೇವ್ ಆಗ್ಬೋದು, ಈ ಮೂರರಿಂದ ಕೂಡ ಜನರ ಮೇಲೆ ಇಂಪ್ಯಾಕ್ಟ್ ಅನ್ನೋದು ಬಿದ್ದೇ ಬೀಳುತ್ತೆ. ಅಂತ ಟೈಮ್ನಲ್ಲಿ ಬಚಾವಾಗೋದಕ್ಕೆ ಏನ್ ಮಾಡಬೇಕು ಅಂತ ಜನ ಯೋಚನೆ ಮಾಡಿ ಬಂಕರ್ಗಳನ್ನ ರೆಡಿ ಮಾಡ್ಕೊಂಡು ಅದರಲ್ಲಿ ಇರೋದಕ್ಕೆ ವ್ಯವಸ್ಥೆಗಳು ಮಾಡ್ಕೊಳ್ತಾ ಇದ್ದಾರೆ. ನಾವು ಇಂಥ ವಿಷಯಗಳನ್ನ ತಿಳ್ಕೊಳ್ತಾ ಇರೋಣ. ಆದಷ್ಟು ನಾವು ಯಾವ ರೀತಿ ಬದುಕೋದಕ್ಕೆ ದಾರಿಗಳನ್ನ ಹುಡುಕೊಳ್ತಾ ಇರೋಣ. ಇನ್ನ ಇದೇ ರೀತಿ ಎಷ್ಟೋ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.